Hello students, we are from Crystal Institute of Competitive Studies, Hubli. Okay, ಇವತ್ತು ನಾವು N T P C model question paper, N T P C previous year ಯಾವ ಕ್ವಶನ್ ಪೇಪರ್ ಕೇಳಿದ್ರು, ಹೆಂಗ್ ಕೇಳಿದ್ರು, ಈ ರೀಸೆಂಟ್ ಆಗಿ N T P C graduation question exam ಐತ್ರಿ. ಆ N T P C graduation level question ಯಾವ ತರ ಬರ್ತಾವು, ಯಾವ ತರ ಪ್ರೀವಿಯಸ್ ಕೇಳಿದ್ರು ಅಂತ ನೋಡೋಣ, ಡಿಸ್ಕಸ್ ಮಾಡೋಣ. ಟಾಪಿಕ್ ವೈಸ್ ಬೇರೆ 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 ಕ್ವಶನ್ ಮಾಡೀನಿ. ಈಗ ಫಸ್ಟ್ ನಂಬರ್ ಸೀರೀಸ್ ಒಂದ್ ಕ್ವಶನ್ ಪೇಪರ್ ತಗೊಂಡ್ರಿ, ಅದು ನಂಬರ್ ಸೀರೀಸ್. ನಂಬರ್ ಸೀರೀಸ್ ಏನೇನ್ ಬಿಡ್ಸಾರಿ? ನಂಬರ್ ಸೀರೀಸ್ ಅಂದ್ರೆ ಏನ್ರಿ? ನಂಬರ್ಸ್ are arrange ಇನ್ ಒಂದ್ ಸೀಕ್ವೆನ್ಸ್, ಒಂದ್ ಸೀರೀಸ್ ನ ಅರೇಂಜ್ ಮಾಡಿರ್ತಾರೆ. ಅದ್ರ ಏನೇನ್ ಸೀರೀಸ್ ಇರ್ಬೋದು, ಒಂದ್ ಡಿಫ್ರೆನ್ಸ್ ಬರ್ತೈತಿ, ಇಲ್ಲ ಮಲ್ಟಿಪ್ಲೈ, ಇಲ್ಲ ಡಿವೈಡ್, ಇಲ್ಲ ಸ್ಕ್ವೇರ್ ಕ್ಯೂಬ್ ಇರ್ಬೋದು. ನೋಡಿ, ನಂಬರ್ ಥರ್ಟಿ ಸೆವೆನ್ ಇದ್ದು ಫಿಫ್ಟಿ ಫೈವ್ ಆಗತ್ತದ, ಅಂದ್ರೆ ನಂಬರ್ ಇನ್ಕ್ರೀಸ್ ಆಗತ್ತದ. ಎಷ್ಟು ಇನ್ಕ್ರೀಸ್ ಆಗತ್ತತ್ರಿ? ಪ್ಲಸ್ ಏಟೀನ್ ಇನ್ಕ್ರೀಸ್ ಆಗತ್ತೆ. Okay, second fifty five sixty six plus eleven, ಇದು ಪ್ಲಸ್ ಏನಾಗತ್ತದ ಮತ್ರಿ? Eighteen plus eleven plus eighteen. Okay, ಒಂದ್ ಸೀಕ್ವೆನ್ಸ್ ಐತಿ, ಏನೈತ್ರಿ? ಏಟೀನ್ ಆಗಿತ್ತು, ಲೆವೆನ್ ಪ್ಲಸ್ ಆಯ್ತು, ಮತ್ ಏಟೀನ್ ಆಗಿತ್ತು, ಮತ್ ಲೆವೆನ್ ಆಯ್ತು, ಮತ್ ಏಟೀನ್ ಆಗಿತ್ತು, ನೆಕ್ಸ್ಟ್ ಏನಾಗ್ಬೇಕ್ರಿ? Plus eleven plus eleven, one third one one three plus eleven is equal to one twenty four. Option fourth one, one twenty four. Okay, numbers ಒಂದ್ ಸೀಕ್ವೆನ್ಸ್ ನಾಗ ಅರೇಂಜ್ ಮಾಡಿರ್ತಾರೆ, ಅದು ಪ್ಯಾಟರ್ನ್ ನಾವು ಫೈಂಡ್ ಮಾಡಿ ನೆಕ್ಸ್ಟ್ ಯಾವ್ದು ಬರ್ತೈತಿ. ಇಲ್ಲ ನೀವು ಡಿಫ್ರೆನ್ಸ್ ಯಾಕೆ ತೆಗದ್ರಿ, ನಾವು ಮಲ್ಟಿಪ್ಲೈ ಮಾಡ್ಬೋದಿತ್ತು. ಓಕೆ, ಡಿಫ್ರೆನ್ಸ್ ಯಾಕೆ ತೆಗದ್ರಿ ಅಂದ್ರೆ ನಂಬರ್ಸ್ ನಿಯರ್ ಬೈ ಅದಾವ. ನಂಬರ್ಸ್ ನಿಯರ್ ಬೈ ಏನ್ ಮಾಡ್ಬೇಕು? ಡಿಫ್ರೆನ್ಸ್ ತೆಗಿಬೇಕು. ನಂಬರ್ಸ್ ಬಹಳ ದೂರ ದೂರ ಇದ್ರೆ ಮಲ್ಟಿಪ್ಲೈ ಎಲ್ಲ ಸ್ಕ್ವೇರ್ ಕ್ಯೂಬ್ ಇರ್ತಾವ. Okay, next second question. Second question ನೋಡ್ರಿ, ಏನ್ ಕೊಟ್ಟಾರಿ? Eighty eight hundred eight hundred two ಇದ್ದದ ಏಟ್ ಹಂಡ್ರೆಡ್ ಆಗೈತಿ. ನಂಬರ್ಸ್ ನಿಯರ್ ಐತ್ರಿ, ನಿಯರ್ ಏನ್ ಮಾಡ್ಬೇಕ್ರಿ? ಡಿಫ್ರೆನ್ಸ್ ಎಷ್ಟ್ ಕಡಿಮೆ ಆಗತೈತಿ? ಇದೇ ಹೆಚ್ಚಾಗತ್ತಿತ್ತು, ಪ್ಲಸ್ ಆಗತೈತಿ. ಈಗ ನಂಬರ್ ಕಡಿಮೆ ಆಗತೈತಿ, ಎಷ್ಟ್ ಕಡಿಮೆ ಆಗತೈತ್ರಿ? ಟೂ. ನೆಕ್ಸ್ಟ್ ಏಟ್ ಹಂಡ್ರೆಡ್ ಇದ ಸೆವೆನ್ ನೈಂಟಿ ಸಿಕ್ಸ್, ನಂಬರ್ ಕಡಿಮೆ ಆಗತೈತ್ರಿ, ಎಷ್ಟ್ ಕಡಿಮೆ ಆಗತೈತಿ? Minus four. Next ರೀ ಒನ್ ನೈನ್ ಸೆವೆನ್ ನೈಂಟಿ ಸಿಕ್ಸ್ ಇದ್ದ ಸೆವೆನ್ ನೈಂಟಿ ಆಗತೈತಿ, minus six, minus eight, two four six eight ಇವೆಲ್ಲ ಏನ್ರಿ? Even numbers. Next even number ಏನಾಗ್ತೈತಿ? ಟೆನ್. ಎಲ್ಲಾನು ಮೈನಸ್ ಆಗತ್ತೈತಿ ಅಂದ್ರೆ ಇದು ಮೈನಸ್ ಆಗ್ತೈತಿ. Seven seventy two. Option three is the right answer. Okay, number six. ಮತ್ತೇನ್ ಬಂದಾವ ಇದ್ರೊಳಗ? ಯಾವ ತರ ಕ್ವಶನ್ ಬಂದಾವ? ಎಲ್ಲಾ ಒಂದ್ ಕ್ವಶನ್ ಪೇಪರ್ ತಾನು ಫುಲ್ ಸಾಲ್ವ್ ಮಾಡೇನ್ರಿ ನೋಡ್ರಿ. ನೆಕ್ಸ್ಟ್ ಇದಕ್ಕೇನಂತಾರಿ? Alpha numerical series means alphabetic series ಇರ್ಬೋದು ಅಥವಾ alphabetic plus numeric mix series ಇರ್ಬೋದು. ಇನ್ಕಸ್ ತಗೋದು ನಂಬರ್ ಸೀರೀಸ್, ಇದು ಅಲ್ಫಾಬೆಟಿಕ್ ಸೀರೀಸ್. ಏನಾಗೈತ್ರಿ? ಎಫ್ ಇದ್ದದ ಜಿ ಆಗೈತಿ. F number six, G number seven, H eight, I nine. Okay, plus one Plus one, ಇದು plus one, next plus one, nine ಆದ್ಮೇಲೆ ಪ್ಲಸ್ ಒನ್ ಯಾವ್ದು? Ten. Tenth letter is J. A B C D ಒಳಗ I F ಆದ್ಮೇಲೆ ಜಿ ಬರ್ತದೆ, ಜಿ ಆದ್ಮೇಲೆ ಎಚ್, ಎಚ್ ಆದ್ಮೇಲೆ I, I ಆದ್ಮೇಲೆ ಜೆ ಬರ್ತದೆ. ಓಕೆ, ನೆಕ್ಸ್ಟ್ ಸಿ ಇದ್ದದ ಡಿ ಆಗತ್ತದ, ಪ್ಲಸ್ ಒನ್, ಡಿ ಇದ್ದದ ಇ, ಇ ಇದ್ದದ ಎಫ್, ಎಫ್ ಇದ್ದದ ಜಿ ಆಗ್ತೈತಿ. A B C D E, J G E, option ಒಂದೇದು. Question paper question easy ಇರ್ತಾವ, ಬಟ್ ನಾವು ಫಾಸ್ಟ್ ಸಾಲ್ವ್ ಮಾಡ್ಬೇಕಾದ್ರೆ ಅದ್ ಹೆಂಗ್ ಫಾಸ್ಟ್ ಸಾಲ್ವ್ ಮಾಡ್ಬೇಕಂದ್ರೆ ನಂಬರ್ಸ್ ನೆನಪಿರ್ಬೇಕಾದ್ರೆ ನಂಬರ್ಸ್ ನೆನಪಿಟ್ಟು ಸಾಲ್ವ್ ಮಾಡಿ ಈಸಿಲಿ ನಾವು ಸಾಲ್ವ್ ಮಾಡ್ಬೋದು. Okay, next question. Okay, ಇದು ಸೇಮ್ ಅಲ್ಫಾಬೆಟ್ ಸೀರೀಸ್ ರೀ. ಈ ವಿ ನಂಬರ್ ಎಷ್ಟ್ರಿ? Twenty twenty two, C three, J ten, R eighteen, N fourteen, J ten. Twenty two ಇದ್ದದ್ eighteen ಆಗತ್ತದ, ಏನಾಗತ್ತತ್ರಿ? Minus four. Eighteen ಇದ್ದದ ಫೋರ್ಟೀನ್ ಮೈನಸ್ ಫೋರ್, ಫೋರ್ಟೀನ್ ಇದ್ದದ ಟೆನ್ ಮೈನಸ್ ಫೋರ್, ಇದು ಮೈನಸ್ ಫೋರ್ ಆಗಿ ಎಷ್ಟಾಗ್ಬೇಕ್ರಿ? Six. Sixth letter is F. Okay, C three ಇದ್ದದ ಏನಾಗತ್ತತ್ರಿ? Twenty five. Okay, three ಇದ್ದ ಮೈನಸ್ ಒನ್ ಆದ ಟೂ, ಮೈನಸ್ ಒನ್ ಆದ ಒನ್, ಮೈನಸ್ ಒನ್ ಆದ ಟ್ವೆಂಟಿ ಸಿಕ್ಸ್, ಮೈನಸ್ ಒನ್ ಆದ್ರೆ ಟ್ವೆಂಟಿ ಫೈವ್. ವೈ ಆಗತ್ತತ್ರಿ, ವೈ ಇದ್ದದ ಟ್ವೆಂಟಿ ಒನ್ ಮೈನಸ್ ಫೋರ್ ಆಗತ್ತೈತಿ ಅದು ರೀ. ಕ್ಯೂ ಲೆಟರ್ is seventeen, ಅದು ಮೈನಸ್ ಫೋರ್ ಆಗತ್ತೈತ್ರಿ. Seventeen minus four thirteen, thirteen is M. Okay, next J ಇದ್ದದ್ ಎಫ್ ಆಗತ್ತೈತಿ, ಟೆನ್ ಇದ್ದದ್ ಸಿಕ್ಸ್ ಆಗತ್ತೈತ್ರಿ, ಮೈನಸ್ ಫೋರ್, ಸಿಕ್ಸ್ ಇದ್ದದ ಮೈನಸ್ ಟೂ ಆಗಿ ಬಿ ಆಗತ್ತೈತಿ. ನೆಕ್ಸ್ಟ್ ಮೈನಸ್ ಫೋರ್ ಆಗಿ ಸೆಕೆಂಡ್ ಇದು ಮೈನಸ್ ಫೋರ್ ಆಗಿ ಟ್ವೆಂಟಿ ಫೋರ್ ಆಗತ್ತೆ. Twenty four minus four is twenty, twenty eight is T, F M T, F M T, option third option. Okay, ಅವತ್ತು ನಂಬರ್ಸ್ ನೆನಪಿದ್ದ ಡೈರೆಕ್ಟ್ಲಿ ಮಾಡ್ಬೋದು, ಇಲ್ಲ ನಮ್ಮ ಮತ್ತೆ ಎ ಬಿ ಸಿ ಡಿ ನೋಡ್ಬೇಕು, ಚೆಕ್ ಮಾಡ್ಕೋತ್ಕೊಂಡ್ಬೇಕು, ಅದಕ್ಕೆ ಬೆಟರ್ ನಂಬರ್ಸ್ ನೆನಪಿಡ್ರಿ. ನೆಕ್ಸ್ಟ್ ಕ್ವಶನ್. ಓಕೆ, ಏನ್ ಕೊಟ್ಟಾರಿ? ಒಂದ್ ನಂಬರ್ ಕೊಟ್ಟಾರು six one five four nine three two. Okay, ಇದ್ರಾಗ ಏನ್ ಮಾಡಂದಾರಿ? Two is added to each even number. ಎಲ್ಲೆಲ್ಲಿ ಈವನ್ ನಂಬರ್ಸ್ ಅವು ಅಲ್ಲಿ ಏನ್ ಮಾಡ್ಬೇಕ್ರಿ? ಪ್ಲಸ್ ಟೂ ಮಾಡಂದಾರು. And one is subtracted from each odd number. Odd number ಇದ್ದ ಏನ್ ಮಾಡಂದಾರಿ? ಒನ್ ಮೈನಸ್ ಮಾಡಂದಾರ, ಕರೆಕ್ಟ್? ಓಕೆ, ಇದು ಈವನ್ ನಂಬರ್, ಈವನ್ ನಂಬರ್ ಇದ್ದ ಪ್ಲಸ್ ಟೂ ಮಾಡ್ಯಾರ. Six plus two eight, odd ಐತಿ, ಆಡ್ ಇದ್ದ minus one, one minus one zero, five is odd number. Odd number ಇದ್ದ ಮೈನಸ್ ಒನ್ ಮಾಡಿ ಏನ್ ಬರ್ತೈತ್ರಿ? Four. Four is a even number, even number plus two ಮಾಡ್ರ six. Nine is a odd number, nine minus one eight. Three is a odd number, three minus one two. Two is a even number, even number ಇದ್ದ ಪ್ಲಸ್ ಟೂ ಮಾಡ್ಬೇಕು, ಟೂ ಪ್ಲಸ್ ಟೂ ಫೋರ್. ಈಗ ನಮಗೆ ಹೊಸದ್ ನಂಬರ್ ಸಿಕ್ತು. ಓಕೆ, ಮುಂದೇನ್ ಕೊಟ್ಟಾರೆ? How many digits will appear more than once in the new number.
ಎಷ್ಟು ಡಿಜಿಟ್ಗಳು ಒಂದ್ ಟೈಮ್ ಕಿಂತ ಜಾಸ್ತಿ ಬಂದಾವು ಕೇಳತ್ತಾರ. ಓಕೆ, ಏನ್ ಬಂದತ್ರಿ? ಇದೈತಿ ಫೋರ್ ಫೋರ್ ಬಂದಾವು, ಏಟ್ ಏಟ್ ಬಂದಾವು ಅಂತ ಎರಡು ಡಿಜಿಟ್ಸ್ ತಾವು ಎರಡ್ ಸಲಕ್ಕಿಂತ ಎರಡ್ ಒಂದ್ ಸಲಕ್ಕಿಂತ ಜಾಸ್ತಿ ಬಂದಾವು ಅಂತ ಆನ್ಸರ್ ಏನಿರ್ತೈತ್ರಿ? ಟೂ ಆಗಿರ್ತೈತಿ. ಅಂತ ನಮಗ್ ಎರಡು ಡಿಜಿಟ್ ದಾವು ಎರಡ್ ಸಲ ಬಂದಾವು ಅಂತ. ಓಕೆ, how many digits, ಇಂತಹ ಎಷ್ಟು ಸಂಖ್ಯೆಗಳದಾವು ಅಪಿಯರ್ಸ್ ಮೋರ್ ದೆನ್ ಒನ್ಸ್, ಒಂದ್ ಒಂದ್ ಸಲಕ್ಕಿಂತ ಜಾಸ್ತಿ ಬಂದಂತ ಸಂಖ್ಯೆ ಎಷ್ಟು ಅದಾವು ಕೇಳ್ತಾರೆ. ಎಂಟು ಎರಡ್ ಸಲ ಬಂದೈತ್ರಿ, ನಾಲ್ಕು ಎರಡ್ ಸಲ ಬಂದೈತಿ. ಅವು ಎರಡು ನಂಬರ್ಸ್ ಒಂದ್ ಸಲಕ್ಕಿಂತ ಜಾಸ್ತಿ ಬಂದವು. ಓಕೆ, ಈ ತರ ಸಾಲ್ವ್ ಮಾಡೋದು, ಈ ತರ ಕ್ವಶನ್ಸ್ ಬಂದವು. ನೆಕ್ಸ್ಟ್, ಓಕೆ, ಇದೊಂದ್ ಬೇರೆ ಪ್ಯಾಟರ್ನ್ ಬಂದೈತ್ರಿ. ಅವ್ರು ಕೊಟ್ಟಾರಿ A C T B U S C A R D A D. ಇದು ಒಂದು ಕೊಟ್ಟಾರಿ. ಇದು ಯಾವಾಗೂ ಲೆಫ್ಟ್ ಸೈಡ್ ಇರ್ತೈತಿ, ಇದು ಯಾವಾಗೂ ರೈಟ್ ಸೈಡ್ ಇರ್ತೈತಿ. In each of the word each vowel is change to the letter immediately following in the English alphabetic order. English alphabetic order ಅಂದ್ರೆ ಎ ಬಿ ಸಿ ಡಿ ಒಳಗೆ ವೊವೆಲ್ಸ್ ಇದ್ದದು. Each of the word vowels, vowels ಅಂದ್ರ A E I O U, Kannada ಸ್ವರಗಳಂತ. A E I O U ಏನಂತಾರೆ? ಇಮಿಡಿಯೇಟ್ಲಿ ಫಾಲೋವಿಂಗ್, ಫಾಲೋವಿಂಗ್ ಅಂತ ಅದ್ರ ಮುಂದಿಂದ. And English alphabetic order each of the consonant is change to the letter immediately preceding. Preceding ಅಂದ್ರೆ ಅದ್ರ ಹಿಂದಿಂದ. ಓಕೆ, ವೊವೆಲ್ ಯಾವ್ದೈತ್ರಿ? ಇ ಎ ಐತಿ. ಎ ಏನ್ ಮಾಡ್ಬೇಕು? ಅದ್ರ ಮುಂದಿಂದ ಬರಿಬೇಕು. ಅದ್ರ ಮುಂದಿಂದ ಯಾವ್ದು ಬರ್ತೈತ್ರಿ? ಬಿ. ಮತ್ ವೊವೆಲ್ ಯಾವ್ದೈತ್ರಿ? You. ಯುದ್ ಮುಂದಿಂದ ಯಾವ್ದ್ರಿ? ವಿ. ಇದು ವಿ ಆಗ್ತತಿ. ಎ, ಎ ಮುಂದ ಬಿ. ಇಲ್ಲೂ ಎ ಐತ್ರಿ, ಎ ಮುಂದಿಂದ ಬಿ. ಓಕೆ, ಇವು ವೊವೆಲ್ ಮುಗಿತ್ರಿ. ಕಾನ್ಸನೆಂಟ್, ಕಾನ್ಸನೆಂಟ್ ಇದು ಏನ್ ಮಾಡಂತಾರಿ? ಇಮಿಡಿಯೇಟ್ಲಿ ಪ್ರಿಸೀಡಿಂಗ್, ಪ್ರಿಸೀಡಿಂಗ್ ಅಂತ ಅದ್ರ ಹಿಂದಿಂದ ಬರಿಬೇಕು. ಸಿ ಐತ್ರಿ, ಸಿ ಹಿಂದೆ ಯಾವ್ದು ಬರ್ತೈತಿ? ಬಿ. ಟಿ ಐತಿ, ಟಿ ಹಿಂದ ಎಸ್. ಬಿ ಐತಿ, ಬಿ ಹಿಂದ ಎ. ಎಸ್ ಐತಿ, ಎಸ್ ಹಿಂದ ಏನ್ ಇರ್ತೈತ್ರಿ? ಆರ್. ಸಿ, ಸಿ ಹಿಂದ ಬಿ, ಆರ್. ಆರ್ ಹಿಂದ ಏನ್ ಇರ್ತೈತ್ರಿ? ಕ್ಯೂ. ಡಿ, ಡಿ ಹಿಂದ ಸಿ, ಡಿ ಹಿಂದ ಸಿ. ಈಗ ನಮಗ್ ಹೊಸ ಸೀರೀಸ್ ಸಿಕ್ತ್ರಿ. ಮುಂದೇನ್ ಮಾಡಂದಾರಿ? In how many letters thus formed will no vowel appear? ಇಂತ ಎಷ್ಟು ವರ್ಡ್ ದಾವು ವೊವೆಲ್ ಇಲ್ದೆ ಅದಾವು? ಇದ್ರಾಗೂ ವೊವೆಲ್ ಇಲ್ರಿ, ಇದ್ರಾಗೂ ವೊವೆಲ್ ಐತಿ, ಇದ್ರಾಗೂ ವೊವೆಲ್ ಇಲ್ಲ, ಇದ್ರಾಗೂ ವೊವೆಲ್ ಇಲ್ಲ. ಇಂತ ಎಷ್ಟು ವರ್ಡ್ ಅದಾವ ನಮ್ ಕಡೆ? ಮೂರ್ ವರ್ಡ್ಸ್ ದಾವು ವೊವೆಲ್ ಇಲ್ದ ಫಾರ್ಮ್ ಆಗಿದ್ದು ಅಂತ. ಅಂದ್ರೆ ಇವೇನ್ ಫಾರ್ಮ್ ಆಗೈತಲ್ರಿ, ಇವು ಒಂದೊಂದು ಲೆಟರ್ ಅಂತಾರ. ಇವು ಮೂರು ಲೆಟರ್ ಕೂಡಿ ಅದಕ್ಕೊಂದು ವರ್ಡ್ ಅಂತಾರ. ಈ ವರ್ಡ್ ನಾಗು ನಮಗ್ ವೊವೆಲ್ ಇಲ್ರಿ, ಇಲ್ಲಿ ವೊವೆಲ್ ಐತಿ, ಇದು ಬರಲ್ಲ. ಇಲ್ಲಿ ವೊವೆಲ್ ಇಲ್ಲ, ಇಲ್ಲಿ ವೊವೆಲ್ ಇಲ್ಲ. Will be no vowel. Vowel ಇಲ್ಲದ ಎಷ್ಟು ವರ್ಡ್ಗಳು ಅಪಿಯರ್ ಆಗ್ಯಾವು ಕೇಳ್ಯಾರ. ಅಂತ ಎಷ್ಟು ವರ್ಡ್ಸ್ ಅಪಿಯರ್ ಆಗ್ಯಾವ್ರಿ? ಮೂರ್ ವರ್ಡ್ಸ್ ಅಪಿಯರ್ ಆಗ್ಯಾವ. Okay, next.
ನೆಕ್ಸ್ಟ್ ಕೊಟ್ಟಾರಿ nine five six five two one two five one one five six three three five. Okay, number ಕೊಟ್ಟಾರಿ. Okay, what will be the result if the second digit of the highest number, second digit of the highest number, highest number ಯಾವ್ದಿತ್ರೋಗ? ಇದು highest number, highest number the second digit ಹೇಳ್ಯಾರ. Second digit of the highest number, highest number second digit ಏನೈತ್ರಿ? Five is added to plus, in add ಮಾಡ್ಬೇಕು. ಯಾತ್ರೊಳಗ ಆಡ್ ಮಾಡ್ಬೇಕ್ರಿ? First digit of the lowest number. Lowest number ಯಾವ್ದಿತ್ತೋಗ? ಇದು. ಇದು ಲೋವೆಸ್ಟ್ ನಂಬರ್ ಫಸ್ಟ್ ಡಿಜಿಟ್ ಏನೈತ್ರಿ? One. One plus five answer six. ಈ ನಂಬರ್ ಒಳಗ ಹೈಯೆಸ್ಟ್ ನಂಬರ್ ಅತಿ ದೊಡ್ಡ ಸಂಖ್ಯೆಯ ಎರಡನೇ, ಅತಿ ದೊಡ್ಡ ನಂಬರ್ ಎರಡನೇ ಸಂಖ್ಯೆ ಯಾವ್ದೈತ್ರಿ? ಫೈವ್. ಅದ್ರೊಳಗ ಅತಿ ಚಿಕ್ಕ ನಂಬರ್ದ ಒಂದನೇ ಸಂಖ್ಯೆಯನ್ನ ಕೂಡಿಸಿದಾಗ ಆಡ್ ಮಾಡಂದ್ರ ಎಲ್ಲೈತ್ರಿ? ಆಡೆಡ್. ಆಡೆಡ್ ಅಂದ್ರ ಕೂಡಿಸ್ಬೇಕು. ಕೂಡ್ಸಾಗ ಎಷ್ಟು ಬರ್ತದೆ ನಮ್ಮ ಆನ್ಸರ್? ಸಿಕ್ಸ್. ನಮ್ಮ ಆನ್ಸರ್ ಏನಿರ್ತೈತೆ ಅವಾಗ? ಸಿಕ್ಸ್ ಆಗಿರ್ತೈತಿ. ಓಕೆ, ನೆಕ್ಸ್ಟ್ ಏನ್ ಕೊಟ್ಟಾರಿ? ಇಲ್ಲಿ ಇದನ್ ಕೊಟ್ಟಾರು D I E C U P B O X A S K. ನೋಡ್ರಿ, ಇದ್ರ ಮ್ಯಾಗ ಎಷ್ಟು ಕ್ವಶನ್ಸ್ ಬಂದಾವು. ಇದೆಲ್ಲ ಒಂದ ಕ್ವಶನ್ ಪೇಪರ್ ದಂದ, ಬೇರೆ ಬೇರೆ ಕ್ವಶನ್ ಪೇಪರ್ ದಂದಲ್ಲ, ಒಂದ ಕ್ವಶನ್ ಪೇಪರ್ ಎಷ್ಟು ಕ್ವಶನ್ಸ್ ರಿಪೀಟ್ ಆಗ್ಯಾವ ನೋಡಿ ಇದೇ ಪ್ಯಾಟರ್ನ್ ದಾಗ. ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಓದ್ರಿ ಈ ಚಾಪ್ಟರ್. ಓಕೆ, ಏನ್ ಕೊಟ್ಟಾರಿ? Each vowel vowel is change it to the each vowel ಏನ್ ಮಾಡದಾರಿ? Change it to the immediately following. Vowel ಇದ್ದಿದ್ ಏನ್ ಮಾಡದಾರಿ? ಫಾಲೋವಿಂಗ್. ನೆಕ್ಸ್ಟ್ ಇದ್ ಮಾಡಂದಾರ. ನೆಕ್ಸ್ಟ್ ಏನೈತ್ರಿ? I next, I next ಏನ್ ಬರ್ತೈತ್ರಿ? ಜೆ. ಇ ಐತಿ. ಇ next F. Next U, U the next V. Next O, O next P. A, A next B. Vowel ಇದ್ದದ್ next ಮಾಡಿದ್ರು. ನೆಕ್ಸ್ಟ್ ಏನ್ ಕೊಟ್ಟಾರಿ? In each of the consonant ಈ change it to the immediately preceding. Consonant ಏನ್ ಮಾಡ್ಬೇಕ್ರಿ? ಹಿಂದಿಂದ ತಗೋ ಪ್ರಿಸೀಡಿಂಗ್. ಡಿ ಐತಿ, ಅದ್ರ ಹಿಂದೆ ಏನಿರ್ತೈತ್ರಿ? ಸಿ. ಸಿ ಐತಿ, ಅದ್ರ ಹಿಂದ ಬಿ. ಪಿ ಐತಿ, ಅದ್ರ ಹಿಂದ ಓ. ಬಿ ಐತಿ, ಅದ್ರ ಹಿಂದ ಎ. ಎಕ್ಸ್ ಐತ್ರಿ, ಎಕ್ಸ್ ಹಿಂದ ಏನಿರ್ತೈತ್ರಿ? ಡಬ್ಲ್ಯೂ. ಎಸ್ ಐತಿ, ಎಸ್ ಹಿಂದ ಏನಿರ್ತೈತ್ರಿ? ಆರ್. ಕೆ ಐತಿ, ಕೆ ಹಿಂದ ಜೆ. ಇದು ಚೇಂಜ್ ಮಾಡಿದ್ರಿ. ಅದಾದ್ಮೇಲೆ ಅವ್ರು ಏನ್ ಕೇಳ್ಯಾರು? In how many How many letters thus formed there will be no vowel appear? ಇದು ಸೇಮ್ ಐತ್ರಿ. ಓವೆಲ್ ಇರಬಾರ್ದು ಅಂತ ಎಷ್ಟು ವರ್ಡ್ ಗಳದಾವ ಕೇಳ್ಯಾರ. ಇದ್ರಾಗೂ ಓವೆಲ್ ಇಲ್ರಿ ಅಂತ ಒಂದ್ ಐತಿ, ಇಲ್ಲಿ ಓವೆಲ್ ಐತಿ, ಇಲ್ಲೂ ಓವೆಲ್ ಐತಿ, ಇದ್ರಾಗೂ ಓವೆಲ್ ಇಲ್ಲ ಅಂತ ಎಷ್ಟು ವರ್ಡ್ ಅದಾವ ನಮ್ ಕಡೆ ರೀ? ಎರಡು ವರ್ಡ್ ಅದಾವ. ಆನ್ಸರ್ ನಮ್ಮದು ಏನ್ ಇರ್ತೈತ್ರಿ? ಟೂ. ಓವೆಲ್ ಇಲ್ಲದಂತಹ ಎರಡ್ ಎಷ್ಟು ವರ್ಡ್ಸ್ ಕೇಳಿದ್ರೆ ನಮ್ ಕಡೆ ಎರಡು ವರ್ಡ್ ಅದಾವ ಅಂತ ಓವೆಲ್ ಇಲ್ದ ಫಾರ್ಮ್ ಆಗ್ಯಾವ. ಓಕೆ, ನೆಕ್ಸ್ಟ್ ಕ್ವಶನ್ ಏನ್ ಕೊಟ್ಟಾರಿ? Coding decoding. Okay, first number series ಮುಗೀತ್ರಿ, alpha numerical series ಮುಗೀತು. Coding decoding. Coding decoding ದಾಗ ಏನ್ ಮಾಡ್ಯಾರಿ? ಜಿ ಐ ವಿ ಇ ಅಂತ ಕೋಡ್ ಕೊಟ್ಟಾರಿ. Four six two eight. V O L T ಅಂದ್ರೆ ಏನ್ ಕೊಟ್ಟಾರಿ? Three five six seven. ನಮಗ್ ವಿ ಅಂದ್ರೆ ಏನ್ ಕೋಡ್ ಬರ್ತೈತಿ ಕೇಳ್ಯಾರ, ಕರೆಕ್ಟಾ? ವಿ ಅಂದ್ರೆ ಏನ್ ಕೋಡ್ ಬರ್ತೈತ್ರಿ? ಇಲ್ಲೂ ವಿ ಐತಿ, ಇಲ್ಲೂ ವಿ ಐತಿ. ವಿ ಬಿಟ್ ಮತ್ತೆ ಯಾವ್ದು ರಿಪೀಟ್ ಆಗೈತೇನ್ರಿ? ಇಲ್ಲ, ವಿ ಒಂದ ರಿಪೀಟ್ ಆಗೈತಿ. ಇವ್ ನಾಲ್ಕು ಕೋಡ್ ಇವ್ ನಾಲ್ಕು ಡಿಕೋಡ್ ಆಗಿರ್ತಾವ್ರಿ. ಇವ್ ನಾಲ್ಕು ಕೋಡ್ ಇವ್ ನಾಲ್ಕು ಡಿಕೋಡ್ ಆಗಿರ್ತಾವ. ವಿ ಇಲ್ಲೂ ಐತಿ, ಅಲ್ಲೂ ಐತಿ ಅನ್ನೋ ಅದೊಂದು ಕೋಡ್ ಯಾವ್ದ ರಿಪೀಟ್ ಆಗಿರ್ತೈತಿ ಎರಡು ಕಡೆ. ಎರಡು ಕಡೆ ಯಾವ್ದು ರಿಪೀಟ್ ಆಗೈತ್ರಿ? ಇಲ್ಲೂ ಸಿಕ್ಸ್ ಬಂದೈತಿ, ಇಲ್ಲೂ ಸಿಕ್ಸ್ ಬಂದೈತಿ, ಇಲ್ಲೂ ವಿ ಬಂದೈತಿ, ಇಲ್ಲೂ ವಿ ಬಂದೈತಿ. ಎರಡು ಕಡೆ ವಿ ಐತಿ, ಎರಡು ಕಡೆ ಸಿಕ್ಸ್ ಐತಿ ಅಂದ್ರೆ ವಿ ಕೋಡ್ ಏನಾಗಿರ್ತೈತ್ರಿ? V code is six. ನಮ್ಮ ಆನ್ಸರ್ ಏನಾಗಿರ್ತೈತಿ ಅವಾಗ್ರಿ? ಸಿಕ್ಸ್. ಎರಡು ಕಡೆ ಕೋಡ್ ರಿಪೀಟ್ ಆಗತ್ತಂದ್ರೆ ಎರಡು ಕಡೆ ಹತ್ರ ಡಿಕೋಡು ರಿಪೀಟ್ ಆಗಿರ್ತೈತಿ. ಯಾವ ಡಿಕೋಡ್ ರಿಪೀಟ್ ಆಗೈತಿ ಅದ್ ನಮ್ ಆನ್ಸರ್ ಆಗಿರ್ತೈತಿ. Okay, next same coding decoding ಒಳಗ್ ಸ್ವಲ್ಪ ಚೇಂಜ್ ಕೊಟ್ಟಾರಿ. ಏನ್ ಕೊಟ್ಟಾರಿ? Pizza base queen. ಈ ಕೋಡ್ಗೆ ಏನ್ ಡಿಕೋಡ್ ಕೊಟ್ಟಾರಿ? D U S U Q W. Okay, next code ಕೊಟ್ಟಾರಿ pig queen wave. ಇದಕ್ಕೆ ಡಿಕೋಡ್ ಮಾಡ್ಯಾರಿ I C F V S U. Okay, ನಮಗ್ ಕೋಡ್ ಕೊಡ್ಯಾರಿ ಕ್ವೀನ್ ಏನ್ ಬರ್ತೈತಿ ಕೇಳ್ಯಾರ, ಕರೆಕ್ಟ್? ಕ್ವೀನ್ ಏನ್ ಬರ್ತೈತಿ ಕೇಳ್ಯಾರಿ. ಕ್ವೀನ್ ಇಲ್ಲೂ ಐತಿ, ಕ್ವೀನ್ ಇಲ್ಲೂ ಐತಿ. ಇವ್ ಎರಡು ಬಿಟ್ಟು ಬೇರೆ ಏನು ರಿಪೀಟ್ ಆಗಿಲ್ಲ. ನಿಮ್ಗೆ ಇದೇಗೆ ಹೇಳ್ರಿ, ಎರಡು ಕೋಡ್ ರಿಪೀಟ್ ಆಗತ್ತಂದ್ರ ಅದ್ರ ಡಿಕೋಡ್ದಾಗು ಎರಡು ಕೋಡ್ ರಿಪೀಟ್ ಆಗತ್ತಿರ್ತಾವ. ಎರಡು ಕಡೆ ಏನ್ ರಿಪೀಟ್ ಆಗತ್ತತ್ರಿ? ಎಸ್ ಯು ಇಲ್ಲೂ ಐತಿ, ಎಸ್ ಯು ಇಲ್ಲೂ ಐತಿ. ಮೀನ್ಸ್ ಕ್ವೀನ್ ಕೋಡ್ ಏನ್ ಬರ್ತೈತ್ರಿ? S U. ನಮ್ಮ ಆನ್ಸರ್ ಏನಾಗಿರ್ತೈತ್ರಿ? S U. ಎರಡು ಕಡೆ ಕೋಡ್ ರಿಪೀಟ್ ಆಗತ್ತಂದ್ರ ಅದ್ರ ಡಿಕೋಡ್ ಎರಡು ಕಡೆನೂ ರಿಪೀಟ್ ಆಗಿರ್ತೈತಿ. ಓಕೆ, ನೆಕ್ಸ್ಟ್ ಓಕೆ, ಏನ್ ಕೊಟ್ಟಾರಿ? Select the triad that following the same pattern as followed by the two. Okay, ಇವೇನು ಎರಡು ಕೊಟ್ಟಾರಲ್ರಿ, ಇವ್ ಎರಡು ಕಡೆ ಏನ್ ಪ್ಯಾಟರ್ನ್ ಫಾಲೋ ಆಗತೈತಿ, ಸೇಮ್ ಪ್ಯಾಟರ್ನ್ ಫಾಲೋ ಆಗಂತ ಆನ್ಸರ್ ನೋಡು ಅಂತ ಹೇಳ್ಯಾರ. ಓಕೆ, ಎರಡು ಸೇಮ್ ನಾವ್ ನಾವು ಒಂದ್ ನೋಡ್ರೆ ಸಾಕು, ಎರಡು ಕಂಪೇರ್ ಮಾಡ್ಕೊತ ಬರೀ ಎಕ್ಸಾಮ್ the time ಇರಲ್ಲ, ಒಂದ್ ನೋಡ್ರೆ ಸಾಕು. ಜಿ ಇದ್ದದ್ ಏನಾಗತ್ತೈತ್ರಿ? ಐ ಆಗತೈತಿ, ಪ್ಲಸ್ ಟೂ ಆಗತೈತಿ. ಐ ಇದ್ದದ್ ಕೆ ಆಗತೈತಿ, ಪ್ಲಸ್ ಟೂ ಆಗತೈತಿ. ಎನ್ ಇದ್ದದ್ ಪಿ ಪ್ಲಸ್ ಟೂ ಆಗತೈತಿ. ಪಿ ಇದ್ದದ್ ಏನಾಗತೈತ್ರಿ? ಎಂ ಆಗತೈತಿ, ಮೈನಸ್ ತ್ರೀ ಆಗತೈತಿ. ಈ ಪ್ಯಾಟರ್ನ್ ಫಾಲೋ ಆಗುವಂತದ್ ಯಾವ್ದೈತಿ ಕೇಳ್ಯಾರ. ಓಕೆ, ಪಿ ಇದ್ದದ್ ಕೆ ಆಗತೈತಿ, ಪ್ಲಸ್ ಒನ್ ಆಗತೈತ್ರಿ. ನಮಗ್ ಪ್ಲಸ್ ಎಷ್ಟ್ ಆಗ್ಬೇಕ್ರಿ? ಟೂ ಆಗ್ಬೇಕು. ಅದಕ್ಕೆ ಇದು ಆನ್ಸರ್ ಬರಂಗಿಲ್ಲ. ಓಕೆ, ಇಲ್ಲೂ ಜೆ ಇದ್ದದ್ ಕೆ ಆಗತೈತ್ರಿ, ಇದು ನಮಗ್ ಆನ್ಸರ್ ಬರಂಗಿಲ್ಲ. ಯಾಕ? ಪ್ಲಸ್ ಒನ್ ಆಗತೈತಿ, ನಮಗ್ ಪ್ಲಸ್ ಟೂ ಆಗ್ಬೇಕು. ಓಕೆ, I ಇದ್ದದ್ ಕೆ ಆಗತೈತಿ, ಪ್ಲಸ್ ಟೂ ಆಗತೈತ್ರಿ. ಕೆ ಇದ್ದದ್ ಎಂ ಆಗತೈತಿ, ಪ್ಲಸ್ ಟೂ ಆಗತೈತಿ. ನಮಗೂ ಪ್ಲಸ್ ಟೂ ಪ್ಲಸ್ ಟೂ ನ ಬೇಕಾಗಿತ್ರಿ, ಕರೆಕ್ಟ್ ಐತಿ. ನೆಕ್ಸ್ಟ್ ಪಿ ಇದ್ದದ್ ಆರ್ ಆಗತೈತಿ, ಪಿ ಇದ್ದದ್ ಆರ್ ಅಂದ್ರೆ ಏನಾಗತೈತ್ರಿ? ಪ್ಲಸ್ ಟೂ ಆಗತೈತಿ. ನಮಗೂ ಪ್ಲಸ್ ಟೂ ನ ಆಗ್ಬೇಕ್ರಿ. ಆರ್ ಇದ್ದದ್ ಕ್ಯೂ ಆಗತೈತಿ, ಮೈನಸ್ ಎಷ್ಟ್ ಆಗತೈತ್ರಿ? ಒನ್ ಆಗತೈತಿ. ನಮಗ್ ಮೈನಸ್ ಎಷ್ಟ್ ಆಗ್ಬೇಕು? ತ್ರೀ ಆಗ್ಬೇಕು. ಇದು ಬರತಿಲ್ಲ ಅಂದ್ರೆ ಆನ್ಸರ್ ಇದ ಆಗಿರ್ತೈತಿ. ಬಟ್ ಅದ್ ಐತಿ ಕನ್ಫರ್ಮ್ ಹೆಂಗ್ ಮಾಡ್ಬೇಕ್ರಿ? ಓಕೆ, ನಾವ್ ಈಗ ಏನ್ ಚೆಕ್ ಮಾಡ್ಬೇಕು? ಈಗ ಚೆಕ್ ಮಾಡ್ಬೇಕು. ಓಕೆ, ಏನೈತಿ ಅದು ಕೂಡ? Third one I P K R M O. Okay, I ಇದ್ದದ ಕೆ ಆಗತೈತಿ, ಪ್ಲಸ್ ಟೂ ಆಗತೈತಿ. ಕೆ ಇದ್ದದ ಎಂ ಆಗತೈತಿ, ಪ್ಲಸ್ ಟೂ ಆಗತೈತಿ. ಓಕೆ, ಪಿ ಇದ್ದದ ಆರ್ ಆಗತೈತಿ, ಪ್ಲಸ್ ಟೂ ಆಗತೈತ್ರಿ. ನೆಕ್ಸ್ಟ್ ಆರ್ ಇದ್ದದ ಓ ಆಗತೈತಿ, ಮೈನಸ್ ತ್ರೀ ಆಗತೈತಿ. Plus two plus two plus two minus three, plus two plus two plus two minus. Same pattern follow ಆಗ್ಬೇಕು, ಅದು ಆನ್ಸರ್ ಆಗಿರ್ತೈತಿ. ಸೇಮ್ ಪ್ಯಾಟರ್ನ್ ಯಾವ್ದು ಫಾಲೋ ಆಗತೈತ್ರಿ? Option three same pattern follow ಆಗತೈತಿ. ನೆಕ್ಸ್ಟ್ ಸೇಮ್ ಕ್ವಶನ್ ರೀ, ಅಲ್ಲಿ ಅಲ್ಫಾಬೆಟ್ ಬಂದಿತ್ತು, ಇಲ್ಲಿ ನಂಬರ್ಸ್ ಕೇಳ್ಯಾರ. ಓಕೆ, ಏನಾಗತೈತಿ ನಂಬರ್ ರೀ? ಪ್ಲಸ್ ಟೂ ಆಗತೈತಿ, ಇಂಟು ಟೂ ಆಗತೈತಿ, ಮತ್ ಪ್ಲಸ್ ಟೂ ಆಗತೈತಿ. ಎರಡು ಕಡೆ ಸೇಮ್ ಇರ್ತೈತಿ. ಇದು ಪ್ಲಸ್ ಟೂ ಆಗತೈತ್ರಿ, ಇಂಟು ಟೂ ಆಗತೈತಿ, ಪ್ಲಸ್ ಟೂ ಆಗತೈತಿ. ಯಾಕೆ ಎರಡು ಕೊಟ್ಟಿರ್ತಾರೋ? ಇಫ್ ನೀವು ಬ್ಯಾರೆ ಪ್ಯಾಟರ್ನ್ ಅನ್ಕೊಂಡ್ರಿ, ನೀವು ತಪ್ಪಾಗಿ ಪ್ಯಾಟರ್ನ್ ಅನ್ಕೊಂಡ್ರೆ ಅದು ಕಂಪೇರ್ ಮಾಡಿದಾಗ ಅದ ಪ್ಯಾಟರ್ನ್ ಇರ್ಬೇಕು ಅಂತ ಗೊತ್ತಾಗಕ್ ಕೊಟ್ಟಿರ್ತಾರೆ. ಓಕೆ, ಇದೇನಾಗೈತ್ರಿ? ಪ್ಲಸ್ ಫೋರ್ ಆಗೈತಿ. ಇದು ಆನ್ಸರ್ ಅಂತೂ ಬರಲ್ಲ. ಇದು ಪ್ಲಸ್ ಟೂ ಆಗೈತಿ, ಇಂಟು ಟೂ ಆಗೈತಿ, ಪ್ಲಸ್ ಟೂ ಆಗೈತಿ. ಆನ್ಸರ್ ನಮ್ಮದ ಆಪ್ಷನ್ ಬಿ. ಅದ್ ಬಿಟ್ಟು ಮತ್ತೆ ಬೇರೆ ಯಾವ್ದು ಅದು ಫಾಲೋ ಆಗಿರಲ್ಲ. ಬೇಕಾದ್ರೆ ನೋಡಿ, ಪ್ಲಸ್ ಟೂ ಆಗೈತಿ, ಇಂಟು ಟೂ ಆಗೈತಿ, ಪ್ಲಸ್ ಟೂ ಆಗ್ಬೇಕಾಗಿತ್ತು, ಪ್ಲಸ್ ಫೋರ್ ಆಗೈತಿ, ಇದು ಬರಲ್ಲ. ಪ್ಲಸ್ ಟೂ ಆಗೈತ್ರಿ, ಇಂಟು ಟೂ ಆಗೈತಿ, ಇಂಟು ಟೂ ಆಗೈತಿ, ಮತ್ತೆ ಪ್ಲಸ್ ಟೂ ಆಗ್ಬೇಕಿತ್ತು, ಇದು ಬರಲ್ಲ. Option second is the right answer. Okay, Next coding decoding. Coding decoding ಒಳಗೆ ಈ ತರಾನು ಕ್ವಶನ್ಸ್ ಬರ್ತೈತ್ರಿ. ಏನಿಲ್ಲ, ಇದೊಂದು ಕೋಡ್ ಕೊಟ್ಟಿರ್ತಾರೆ, ಅದಕ್ಕೆ ಕಂಡೀಷನ್ಸ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ಇದಕ್ಕೆ ಯಾವ ಕಂಡೀಷನ್ ಅಪ್ಲೈ ಆಗ್ತೈತಿ ಅದು ನೋಡಿ ನಾವು ಪ್ಯಾಟರ್ನ್ ಚೇಂಜ್ ಮಾಡ್ಬೇಕು. ಈಗ ಅನ್ಕೋರಿ two hash at seven nine ಕೊಟ್ಟಾರಿ. ಈಗ ಟೂ ಕೋಡ್, ಟೂಗೆ ಏನೈತ್ರಿ? ಡಿ. ಹ್ಯಾಶ್, ಹ್ಯಾಶ್ ಅಂದ್ರ ಪಿ. ನೆಕ್ಸ್ಟ್ ಆಟ್, ಆಟ್ ಅಂದ್ರೆ ಏನೈತ್ರಿ? ಝೆಡ್. ನೆಕ್ಸ್ಟ್ ಸೆವೆನ್, ಸೆವೆನ್ ಅಂದ್ರ ಕೋಡ್ ಏನ್ ಕೊಟ್ಟಾರಿ? ಎಲ್. ನೈನ್, ನೈನ್ ಅಂದ್ರೆ ಏನ್ ಕೊಟ್ಟಾರಿ? ಸಿ. ಓಕೆ, ಇಷ್ಟು ಬರದ್ಮೇಲೆ ಇದು ನಮ್ಮ ಆನ್ಸರ್ ಅಲ್ರಿ. ಇದು ಬರೀ ಇವ್ರ ಕೋಡ್ ಬರದ್ನಿ, ಅದ ನಾವು ಇನ್ನ ಅಪ್ಲೈ ಮಾಡಿಲ್ಲ ಕಂಡೀಷನ್ಸ್. ಈ ಕಂಡೀಷನ್ ಅಪ್ಲೈ ಮಾಡಿ ಏನ್ ಕೊಟ್ಟನ್ರಿ? If the first element is symbol, ನಮ್ಮದು ಫಸ್ಟ್ ಎಲಿಮೆಂಟ್ ಸಿಂಬಾಲ್ ಐತಿ ಅಲ್ರಿ? ಇಲ್ಲ, ಟೂ ಐತಿ, ನಂಬರ್ ಐತಿ, ಅದಕ್ಕೆ ಒಂದೇ ಕಂಡೀಷನ್ ಅಪ್ಲೈ ಆಗಲ್ಲ. Second condition, if the first element is even number, first number even number ಐತ್ರಿ, correct. And the last element is odd number, last odd number ಐತಿ, ಕರೆಕ್ಟ್. ಅಂದ್ರೆ ಇದು ನಮ್ದು ಅಪ್ಲೈ ಆಗತೈತಿ ಕ್ವಶನ್. ಅವಾಗ ಏನ್ ಮಾಡ್ಬೇಕ್ರಿ? The first and last elements are coded as C bracket symbol, ಈ ಸಿಂಬಾಲ್ ಹಾಕಂದ ಯಾವಾಗ the first number, first element is even number, first element even number ಇರ್ಬೇಕು, ನಮ್ದು ಈವನ್ ನಂಬರ್ ಐತ್ರಿ. And the last element is odd number, last element ನಮ್ದು ಆಡ್ ನಂಬರ್ ಐತಿ. ಆ ತರ ಇದ್ದಾಗ ಎರಡು ಫಸ್ಟ್ ಮತ್ತು ಲಾಸ್ಟ್ ಏನ್ ಹಾಕೊಂಡಾರಿ? ಈ ಸಿಂಬಲ್ ಹಾಕಂದಾರ. ಫಸ್ಟ್ ಈ ಸಿಂಬಲ್ ಹಾಕಿರಿ, ಲಾಸ್ಟ್ ಈ ಸಿಂಬಲ್ ಹಾಕಿ. ಅವು ಎರಡಕ್ಕ ಚೇಂಜ್ ಮಾಡಕ್ ಹೇಳ್ಯಾರ ಅವ್ರು, ಮತ್ತೇನು ಬೇರೆ ಚೇಂಜ್ ಮಾಡ್ಬೇಕಾಗಿಲ್ಲ. ಅವೆರಡು ಚೇಂಜ್ ಮಾಡ್ರಿ, ಉಳಿದದ್ as it is P Z L, ಇವು ಮೂರು ಆಸ್ it is ಬರೀರಿ. ಅದ ಆಪ್ಷನ್ ಯಾವ್ದೈತ್ ನೋಡ್ರಿ, symbol P Z L symbol, symbol P Z L symbol, option fourth is the right answer. Okay, ಇನ್ನೊಂದ್ ಸ್ವಲ್ಪ ಕ್ವಶನ್ಸ್ ಅದಾವ್ರಿ, ನೆಕ್ಸ್ಟ್ ಪಾರ್ಟ್ ನಾಗ ಹೇಳ್ತೇನು. And please follow and subscribe for more information. And ಹಿಂಗ ಪ್ರತಿ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತೇವ್ರಿ, ಎಕ್ಸಾಮ್ ಎಲ್ಲ ಎಕ್ಸಾಮ್ ಅಪ್ಡೇಟ್ ಮಾಡ್ತಿರ್ತೇವಿ. And N T P C exam ಸ್ವಲ್ಪ ಐತಿ ಟೈಮ್, ಎಷ್ಟಾಗ್ತದ ಸ್ಟಡಿ ಮಾಡ್ರಿ. Thank you.